Vijaya Times ಅವರಿಗೆ ಧನ್ಯವಾದಗಳು. ಹೇಗೆ ಈಗ ನಮ್ಮ ಇಡೀ ಗ್ರಾಮ ಕಡೆ ಗ್ರಾಮ ಪಂಚಾಯತಿ ಎಲ್ಲ ಅಡಿಯಲ್ಲಿ ಇರುವ ಎಲ್ಲ ರೈತರ ಬಾಂಧವರಿಂದ ಹಾಗೂ ನಮ್ಮ ಗ್ರಾಮ ನಮ್ಮ ಸಂಘ ವತಿಯಿಂದನೂ ಕೂಡ ವಿಜಯ ಟೈಮ್ಸಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಹಾಗೂ ಈಗ ಇವತ್ತು ನಾವು ಈ ವಿಚಾರವನ್ನು vijaya times ಅವರಿಗೆ ತಿಳಿಸಿದ ನಂತರ ಅವರು ಅಧಿಕಾರಿಗಳನ್ನ ಕರೆಸಿ ಅವರೇ ಖುದ್ದಾಗಿ ಮಾತಾಡಿ ಇದನ್ನು ನಮಗೆ ಈ ಪ್ರಾಬ್ಲಮನ್ನು ಬಗೆಹರಿಸ್ಕೊಟ್ಟಿದ್ದಾರೆ. ಇದಕ್ಕೆ ಪುನಃ ಒಂದು ಸಾರಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಚಾನಲ್ಲು ತುಂಗಾ ಮತ್ತು ಭದ್ರಾ ನದಿಗೆ ಸಂಪರ್ಕಿಸುವಂತಹ ಒಂದು ಚಾನಲ್ ಆಗಿದ್ದು, ಈ ಕ ಚಾನಲ್ನ ಕಾಮಗಾರಿ ಎಷ್ಟರ ಮಟ್ಟಿಗೆ ನಾವು ಚೆನ್ನಾಗಾಗಿದೆ ಅಂತ ನಾವು ಇಲ್ಲಿ ನೋಡ್ಬೋದು. ಇಲ್ಲಿಂದ ಸ್ವಲ್ಪ ದೂರ ಹೋಗ್ತಿದ್ದಂಗೆ ಕೂಡ ಇಲ್ಲೆಲ್ಲ ಸಿಮೆಂಟು ಫಿನಿಶಿಂಗ್ ಆಗಿದೆ. ಮುಂದೆ ಹೋಗ್ತಾ ಸಿಮೆಂಟ್ ಫಿನಿಶಿಂಗ್ ಇಲ್ಲ, ಏನಿಲ್ಲ ನೋಡಿ. ಇಲ್ಲೆಲ್ಲ ಇಲ್ಲಿ ಇದನ್ನು ಯಾರು ಪ್ರಶ್ನಿಸುವಂಥವ್ರು ಕೂಡ ಇದನ್ನು ಇಲ್ಲ. ಹಾಗಾಗಿ ಎಷ್ಟರ ಮಟ್ಟಿಗೆ ಕಳಪೆ ಕಾಮಗಾರಿ ನಡೆದಿದೆ. ಇದನ್ನು ತೆರಿಗೆ, ಸಾರ್ವಜನಿಕರ ತೆರಿಗೆ ತೆರಿಗೆ ಹಣ ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ನಡೆದಿದ್ರೂ ಕೂಡ ಇದನ್ನು ಅಧಿಕಾರಿಗಳು ಮುಂದೆ ಹೋಗ್ತಾ ಹೋಗ್ತಾ ನೋಡ್ರಿ ಎಷ್ಟು ಮಟ್ಟ ತುಂಬ ಮಟ್ಟದ ಕಳಪೆ ಕಾಮಗಾರಿ ನಡೆದಿದೆ. ಆದರೆ ಇದನ್ನು ಸರ್ಕಾರದವರು ಆಗಾಗ ಜನಪ್ರತಿನಿಧಿಗಳು ಇದನ್ನು ಗಮನವಹಿಸಿ ಅವರಿಗೆ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ ನೋಡಿ.
ನೀರು ಬಳಕೆದಾರ ಸಂಘದ ವತಿಯಿಂದ ಅಧ್ಯಕ್ಷರು ಹಾಗೂ ಸದಸ್ಯರೊಂದಿಗೆ ಸ್ಥಳ ಪರಿಶೀಲನೆ ಮಾಡಲಾಗಿದೆ ಇವತ್ತಿನ ದಿವಸ. ಅವರು ಏನು ಅವರ ಬೇಡಿಕೆಗಳಿದೆ ಅದ್ರ ಪ್ರಕಾರ ಎಲ್ಲೆಲ್ಲಿ ಸಿಲ್ಟು ಜಂಗಲ್ಲು ಎಲ್ಲ ಏನು ಬೆಳೆದಿದೆ ಅದನ್ನು ಇಮಿಡಿಯೇಟಾಗಿ ಈಗ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ದಿವಸದೊಳಗಡೆ ಅದನ್ನು ಕಾರ್ಯಪ್ರವೃತ್ತರಾಗೋಕ್ಕೆ ನಾವೆಲ್ಲ ಸೂಚನೆಗಳು ಕೊಟ್ಟಿದ್ದೀವಿ. ವರ್ಕ್ ಚಾಲು ಮಾಡಿ ಅವರ ಬೇಡಿಕೆಯನ್ನು ಈಡೇರಿಸ್ತೀವಿ.
ಕಡೇಕಲ್ ವ್ಯಾಪ್ತಿಗೆ ನೀರಾವರಿ ಸಂಘದ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀವಿ. ಬಲನಾಲ ತುಂಗಾ ಬಲನಾಲ ಚಾನಲ್ಲು ಕಾಮಗಾರಿ ಕುಂಠಿತಗೊಂಡಿತ್ತು. ಈಗ ಸುಮಾರು ಐದಾರು ವರ್ಷಗಳಿಂದ ನಾವು ಇಂಜಿನಿಯರ್ಸ್ಗಳಿಗೆ ಯಾವುದೇ ಲೆಟರ್ ಕೊಟ್ಟು ಗಮನಕ್ಕೆ ತಂದರೂ ಕೂಡ ಇದುವರೆಗೂ ಚಾನಲ್ ಕೆಲಸಗಳನ್ನು ಮಾಡಿರಲಿಲ್ಲ. ಚಾನಲ್ಲು ತುಂಬ ಹಾಳಾಗಿ ದುರಸ್ಥಿತಿ ತುಂಬ ಹದಗೆಟ್ಟೋಗಿತ್ತು. ಆದ ಕಾರಣ ನಾವು ವಿಜಯ ಟೈಮ್ಸ್ನವರಿಗೆ, ಮಾಧ್ಯಮ ವಿಜಯ ಟೈಮ್ಸ್ನವರಿಗೆ ನಾವು ವಿಚಾರ ಮುಟ್ಟಿಸಿದಾಗ ಅವರು ಕೂಡಲೇ ಅದನ್ನು ಕಾರ್ಯಗತ ತಗೊಂಡೆ ಅವರು ನಮ್ಮ ಸಂಘಕ್ಕೆ ಬಂದಾಗ ಆ ವಿಜಯ ಟೈಮ್ಸ್ನವರಿಗೆ ಹಾಗೂ ಆ ಈ ನೀರಾವರಿ ಕಮಿಟಿ ಇದು ಸಂಘದವರು ಸೇರಿ ನಾವು ಇಲಾಖೆಯವರಿಗೆ ಗಮನಕ್ಕೆ ತಂದಾಗ ಅವರು ಇದುವರೆಗೂ ಬಂದಿರಲಿಲ್ಲ. ವಿಜಯ ಟೈಮ್ಸ್ನವರು ಅದನ್ನು ಅವರು ಗಮನಕ್ಕೆ ತಗೊಂಡು ಅಲ್ಲಿಗೆ ವಿಷಯ ಮುಟ್ಟಿಸಿದಾಗ ಅವರ ಮಾಧ್ಯಮದವರ ಮುಖಾಂತರ ಅವರು ಅವರ ಮಾಧ್ಯಮದ ಇದಕ್ಕೆ ಬೆಲೆ ಕೊಟ್ಕೊಂಡು ಇಲ್ಲಿಗೆ ಬಂದು ಅವರು ಪರಿಶೀಲನೆ ಮಾಡಿ ಆ ಇದು ಸಂಘಕ್ಕೆ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿ ಬಂದು ಹೋಗಿ ಹೇಳಿ ಇಂಜಿನಿಯರ್ಗಳು ಹೋಗಿದ್ದಾರೆ. ಹಾಗಾಗಿ ವಿಜಯ ಟೈಮ್ಸ್ನವರಿಗೆ ನಾವು ಮಾಧ್ಯಮದ ಮಾಧ್ಯಮದ ವಿಜಯ ಟೈಮ್ಸ್ನವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಮೇಂಟೆನೆನ್ಸ್ ಚಾನಲನ್ನು ಮೇಂಟೆನೆನ್ಸ್ ಮಾಡಿಲ್ಲ. ಮೇಂಟೆನೆನ್ಸ್ ಮಾಡ್ದೇ ತುಂಗಾ ಥೈಲ್ಯಾಂಡಿಗೆ ನೀರೇ ಬರ್ತಾ ಇಲ್ಲ. ಕೇವಲ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ನೀರು ಪಾಸ್ ಆಗ್ತಾ ಇಲ್ಲ. ಹಂಗಾಗಿ ಭಾರಿ ಮಣ್ಣು ಹೂಳು ತುಂಬ್ಕೊಂಡು ಕಸ ಕಡ್ಡಿ ಎಲ್ಲ ಬೆಳ್ಕೊಂಡು ರೈತರಿಗೆ ಭಾರಿ ತೊಂದರೆ ಆಗ್ತಾ ಐತೆ. ಬೇಸಿಗೆಯಲ್ಲಿ ಈ ವರ್ಷ ಮಳೆಗಾಲ ಕಡಿಮೆ ಇರೋದ್ರಿಂದ ನೀರು ಡ್ಯಾಮಲ್ಲಿ ಸಾಕಷ್ಟು ನೀರು ಲಭ್ಯ ಇಲ್ಲ.
ಮೋಟ್ರ್ ಓಪನ್ ಆಗ್ತಾ ಇಲ್ಲ, ಒಂದು ಹತ್ತು ನಿಮಿಷ ಇರಿ.
ಆ ಲಭ್ಯ ಇಲ್ಲದೆ ಇರೋದ್ರಿಂದ ಇರೋ ನೀರನ್ನು ಸಾ ಕರೆಕ್ಟಾಗಿ ಬಳಕಿಸ್ಕೋಬೇಕಾಗಿ ಎಲ್ರಿಗೂ ರೈತರಿಗೆ ಸಿಗಬೇಕು ಅದು.
ನಾನು ಮೀಟಿಂಗ್.
ಹಂಗಾಗಿ ನೀವು ಚಾನಲ್ ಡಿಪಾರ್ಟ್ಮೆಂಟಿಂದ ಅದನ್ನು ಕ್ಲೀನ್ ಮಾಡಿಸಿ ಎಲ್ಲನೂ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಸಾಹೇಬ್ರನ್ನ ಮೀಟಿಂಗಲ್ಲಿ ಕರೆಸಿ ಮಾತಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸರಿ ಆಯಿತು, ನೋಡ್ತೀನಿ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.